Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಮತ್ತು ಆಂಟಿ ಇಬ್ಬರೂ ಸೊಪ್ಪು ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೋಟದ ಹತ್ರ ಬಂದಿದ್ದೀವಿ. ಅದು ನಮ್ಮ ತೋಟ ಅಲ್ಲ, ಬೇರೆಯವ್ರ ತೋಟ. ಸೊ ಅಲ್ಲಿ ಸೊಪ್ಪಿದೆ ಅಂತ ಹೇಳಿದರು ಆಂಟಿ, ಹಾಗಾಗಿ ರಾಗಿ ಹೊಲದೊಳಗೆ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಬಂದ್ವಿ.
ಚೆನ್ನಾಗಿ ಸೊಪ್ಪು.
ನಾನು ಹಂಗೆಲ್ಲ ಕುಯ್ಕೊಳ್ಳೋಣ ಆಂಟಿ, ನಾನು ಕುಯ್ಕೊಳ್ಳೋದು ಹಿಂಗೆ.
ಓ ಓ ಹಸ್ಗಳು ಕಾಣಿಸ್ತಾ ಸಂಜೆ.
ಕಾಣ್ತೀನಿ.
ಬತ್ತಾಯಿದೀವಿ. ಅವ ಅಮ್ಮನ ಮಾಡೋಣ, ಬೇಡ ಬಿಡು.
ಈ ಸೊಪ್ಪು ಅಪರೂಪ, ಇಲ್ಲಿ ನೋಡ್ರಿ ತುಂಬ ಐತೆ. ನಂಗೆ ಅದು ಹೇಳಿದಂಗೆ ಕುಯ್ಕಿಬಿಟ್ಟು ಬದಿಗೋಗಿ ಸೋಸ್ಕೊಳ್ಳೋಣ.
ಹ್ಞೂ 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 ನೀನು ಕಿತ್ಕತ್ತೀರ, ನಾನು
ಹಾಂ, ವಿಡಿಯೋ ಮಾಡ್ತೀರಿ?
ನಾನು ಅದರೆಲ್ಲ ಕಿತ್ಕತೀನಿ ಸೊಪ್ಪ. ನೀನು ನಮ್ಮ ಅರುಣ್ಯಕ್ಕೆ ನಂಗೆ ದಪ್ಪ ದಪ್ಪದೇ ದಂಟೆಲ್ಲ ಕಿತ್ಕತಾ ಇದೀಯ.
ಅಯ್ಯೋ ಅಯ್ಯೋ, ಓಣಿಕೆ ಕಾಲು.
ಹಂಗೆ ನಡಿ ಆ ಕಡೆಗೆ, ಶೇಡ್ ಕೆಡ್ರ ಕಡೆಗೆ.
ಅಪ್ಪರೇ ಸುಮ್ಮನಿರಿ, ಎಲ್ಲ ಕಿತ್ಕೊಳ್ಳೋದು.
ಒಂದೈತಿ. ಅಯ್ಯ, ಮುಂದಕ್ಕೆ ಹೋಯ್ತೀನಿ ಅಂತ ಕಿತ್ಕೊಂಡೆ ಕಣ.
ಅಪ್ಪ, ಕಾಲು ಒಣ್ಕೆತಿ.
ಕೈ ಕೊಡು. ಎಲ್ಲ ಕಣ. ಚೆನ್ನಾಗಿ ಇದನ್ನ ತಗೊಳ್ಳ ನಾನು. ಎರಡು ನನಗೆ.
ಎರಡು ನಂಗೆ ಅಂತಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸೊಪ್ಪು ನಮ್ಮ ಹಳ್ಳಿ ಕಡೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಸೊಪ್ಪು. ರಾಗಿ ಒಳಗೆ ಕಾಲು ಉಣ್ಕೊಂಡ್ರು ಬಿಟ್ಟಿಲ್ಲ ಸೊಪ್ಪಬೇಕು ಅಂತ.
ಕಾಲು ನೋಡಿ ಫ್ರೆಂಡ್ಸ್ ಹಿಂಗಾಗಿದೆ ಅಂದ್ಬಿಟ್ಟು.
ಅವರು ತೊಳ್ಕೊಂಡ್ರೆ ನಾವು ತೊಳ್ಕೊಂಡಿಲ್ಲ, ನಾವು ತೊಳ್ಕೊಂಡು ಕೂತಿದ್ವಿ ಫ್ರೆಂಡ್ಸ್. ಊಟಕ್ಕೆ ಕೂತಂಗೆ ಕೂತಿದ್ವಿ ಸೊಪ್ಪ ಸೋಸ್ಕೊಂಡು
ಮರದ ನೆರಳಲ್ಲಿ ತಂಪಾ ಜಾಗದಲ್ಲಿ ಕುತ್ಕೊಂಡು ಸೊಪ್ಪು ಸೋಸ್ತಾ ಇದೀವಿ.
ಸೊಪ್ಪು ಸೋಸ್ತಾ ಇದ್ವಿ.
ಇಲ್ಲೇ ಮನೆಗೆ ಬಿಡೋಣ ಒಂದು ಶಾಪೆ ಹಾಸ್ಕೊಂಡು ಅನ್ನಿಸ್ತೈತಿ.
ದಿಂಬು ಬೆರ್ಸಿಡ್ತಾರಲ್ಲ, ಚೆನ್ನಾಗಿ.
ಇದೇ ನೆಮ್ಮದಿ ಜೀವನ ಕಣಂಟಿ. ಮನೆ ಕೆಲಸ ಮುಗಿಸ್ಕೊಂಡು ಹಿಂಗೆ ತೋಟದ ಹತ್ರ ಆರಾಮ ಮಲ್ಕೊಂಬಿಟ್ರೆ.
ಗಾಳಿ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗೈತೆ. ಎಲ್ಲ ಹಸುಗಳೆಲ್ಲ ಮೇಯ್ಸ್ಕೊಂಡು ಆರಾಮಾಗಿ ನೆರಳಲ್ಲಿ ಕುತ್ಕೊಂಡು ಸೊಪ್ಪು ಕುಯ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊಂಡು ಆರಾಮ.
ಮನೆ
ಚೆನ್ನಾಗಿಲ್ವ ಇದು?
ಬೇಡ, ಕೆಂಪುದು.
ಕೆಂಪು ದಂಟು.
ಆಯ್ತಿದ್ದಾರೆ. ಗಣಕೆ ಸೊಪ್ಪು ಸಿಕ್ತು ಆಂಟಿಗೆ.
ಗಣಕೆ ಸೊಪ್ಪು.
ಉಳ್ಕ.
ಎಲ್ಲ ಹುಳ ತಿಂದಾಕೈತಿ.
ಅವು ಗಾಳಿ ಗಂಟಿ ಹೊಡಿಯೋದು ಎಲೆ, ಹುಳ ಹುಳ ಎಲ್ಲ ಹುಳ ಅಲ್ಲಿ. ತಾಯಿ, ಒಂದು ಉಳ್ತೋಗಿರೋದನ್ನ ಹಾಕೊಂಡಿಲ್ಲ ಆಂಟಿ ಅದಾ? ಹಾಂ.
ನಾನೇ ಕಿತ್ತಾಕಿದ್ದು, ನಿಜ ಕಿತ್ತಾಕಿದ್ದು.
ಅದು ನೀವು ಕಿತ್ತಿರೋದೆಲ್ಲ ಮೊದಲೇ ಇದಾಯಿತು.
ಇಲ್ಲೇ ಇಲ್ಲೋಡು.
ಅವ ಆಯ್ಕೆಳವ ಆಯಿತು, ತಿನ್ನರ್ ನೀವು. ಅದೆಲ್ಲ ಇನ್ನೊಂದು ಇವಾಗ ತೋಟಕ್ಕೆ ಹೋಗಿ ಹಸುಗೆ ನೀರು ಕುಡಿಸ್ಬಿಟ್ಟು ಅಲ್ಲಿ ಇನ್ನೊಂದು ಟಮಟೆ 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 ಗಿಡದಲ್ಲಿ ಇದೈತಿ ಸೊಪ್ಪು, ಅದನ್ನು ಕಿತ್ಕೊಬರ್ಬೇಕು.
ಕಂಬ್ಳಿ ಹುಳ. ಕರ್ದಾರೆ ಫ್ರೆಂಡ್ಸ್, ನಮ್ಮನ್ನ ಎಲ್ಲ ಕರೀತಾರೆ, ಅವರೆಕಾಯಿ ಕುಯ್ಕೊಳ್ಳಿ, ಟಮಟೆ ಹಣ್ಣು ಕುಯ್ಕೊಳ್ಳಿ, ಸೊಪ್ಪೈತೆ ಬರ್ಲಿ ಅಂತ ಎಷ್ಟೊಂದು ಜನ ಕರೀತಾರೆ. ಆದರೂ ನಮ್ಗೆ ಒಂಥರ ಏನು ಅನ್ಕೋತಾರಪ್ಪ ಅಂತ ಅದಕ್ಕೆ ಹೋಗೋದು ಬೇಡ ಅಂತ ಇದೀವಿ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ.
ಯಾಕೆ ಅಷ್ಟೊಂದು ಹಿಂಸೆ ಮಾಡ್ತಾರೆ? ಯಾಕೆ ಕೊಡುವಾಗ ನಾವು ಕುಯ್ಕೋಬೇಕು. ಬಾಯ್.
ಇವಾಗ ಅಡುಗೆ ಎಲ್ಲ ಮಾಡಿಕೊಂಡು ಮತ್ತೆ ಮಧ್ಯಾಹ್ನ ತೋಟದ ಹತ್ರ ಬಂದ್ವಿ. ನಮ್ಮ ಯಜಮಾನ್ರು ಕೆಲಸ ಮಾಡ್ತಾಯಿದ್ರು, ಬಾಳೆಗೆ ಮಣ್ಣಾಕ್ತಾಯಿದ್ರು. ಹಾಗಾಗಿ ಇಲ್ಲೇ ಊಟ ತೊಗೊಬಂತಂದರು. ಅವ್ರಿಗೆ ಇವಾಗ ಊಟ ಕೊಟ್ಟು ಅವರು ಮಲಗಿದ್ದಾರೆ. ಸೊ ನಾನಿವಾಗ ನಾನು ಮತ್ತು ಆಂಟಿ ಟೊಮೊಟೊ ಮತ್ತು ಬೀನ್ಸ್ನ ಕಿತ್ಕೊಬರೋಕ್ಕೆ ಹೋಗ್ತೀವಿ. ಅವತ್ತೇ ಕರೆದಿದ್ರು. ಸೊ ನಮ್ಮ ಹಳ್ಳಿ ಕಡೆ ಹಾಗೇನೆ ಏನಾದರೂ ಹಾಕಿದರೆ ಬನ್ನಿ ತೊಗೊಂಡೋಗಿ ಅಂತ ಅಂದ್ಬಿಟ್ಟು ಅವ್ರು ಹಾಕಿರೋದು ನಾವು ಅವ್ರು ಕೊಡ್ತಾರೆ. ಸೊ ನಾವು ಹಾಕಿರೋದನ್ನ ಅವರಿಗೆ ಕೊಡ್ತೀವಿ. ಹಾಗಾಗಿ ಅಲ್ಲಿಗೆ ಹೋಗಬೇಕು ಇವಾಗ. ಇವಾಗ ಶಾಂತ ಆಂಟಿ ಫೋನ್ ಮಾಡಿದರು. ಅವರು ತೋಟದ ಹತ್ರ ಇದ್ದಾರೆ, ಮಿಷಿನ್ ಮನೆ ಹತ್ರ. ಇವಾಗ ಊಟ ಕೊಟ್ಬಿಟ್ಟು ಅವರು ನಮ್ಮ ಯಜಮಾನ್ರು ಕೆಲಸ ಮಾಡ್ತಿದ್ರೆ. ನಾನು ಸೋನೆ ಬರ್ತೈತೆ ಸಣ್ಣದಾಗಿ ಬೆಳಗ್ಗೆಯಿಂದನೂ, ಹಾಗೇನೆ ಬಿಸಿಲೇ ಇಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ತಾ ಇಲ್ಲ, ಶಾಂತ ಆಂಟಿ ಮಿಷಿನ್ ಮನೆ ಹತ್ರ ಹೋಗ್ಬಿಟ್ಟು. ಫ್ರೆಂಡ್ಸ್, ಇವಾಗ ಯಾರೋ ಟೊಮೊಟೊ ಹಾಕಿದ್ದಾರೆ, ಬಾ ಕಿತ್ಕೊಬರೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಹಾಗಾಗಿ ಹೋಗ್ತಾ ಇದ್ದೀವಿ. ಯಾರ್ದಂಟಿ?
ನಮ್ಮ ನೆಂಟ್ರದು.
ಕಳ್ಳಿ ಫ್ರೆಂಡ್ಸ್, ಕಳ್ಳಿ ಆಂಟಿ.
ಇಲ್ಲ ಫ್ರೆಂಡ್ಸ್, ನಮ್ಮದೇ, ನಮ್ಮ ಬಾವಾರ್ದು.
ಯಾರೋ ಕೇಳ್ತಿದ್ರು ಏಜ್ ಎಷ್ಟು ಆಂಟಿಗೆ, ಆಂಟಿ ಅಂತಿರಲ್ಲ ನಿಮಗೆ ಎಷ್ಟು ಏಜು ಅಂತ ಅಂದ್ಬಿಟ್ಟು ಹೇಳಿ.
ಒಂದು 50 ಆಯ್ತೇನು? ಯಾಕಂತ ಏನಂತ ಹೇಳಲ್ಲ, 47 ಅಲ್ಲ.
ನಿಮ್ಗೆ ಏಜ್ ಎಷ್ಟು ಹೇಳಿ?
ನಂಗೆ ಗೊತ್ತಿಲ್ಲ ಕಣ ಮಗಳೇ.
ಅವ್ರಿಗೊಂದು 43, ನನಗೆ 28 ತುಂಬಿ 29.
43.
ನೀವೇ ಹೇಳಿದ್ರಲ್ಲ.
43 ಆಗಿಲ್ತಾಗ ಕಮ್ಮಿ ಕಣ. 43 ಮಾಡ್ತಾಳ ನನ್ನ. ಸರಿ ಅದಕ್ಕ ನೋಡು.
ಸೂಪ.
ಸರಿ ಅದ. ನಂಗೆ
ಇನ್ನೆಷ್ಟು? 36 35 ಆಯ್ತಲ್ವಾ? ಅಷ್ಟು ಆಗಿಲ್ವಾ?
38, 39 ಆಯ್ತು ನೋಡಿ ಫ್ರೆಂಡ್ಸ್. 39, 40 ಹತ್ತತ್ರ ಹೋಗೈತೆ.
ಇವ್ರಿಗೆ ಸುಳ್ಳು ಹೇಳ್ತಾರೆ. ಇವ್ರಿಗೆ 3 ಮಕ್ಕಳು. ಫಸ್ಟೇ ಮಗು ಹ್ಯಾಂಡಿಕ್ಯಾಪ್ಟ್ ಅಂತ ಅಂದ್ಬಿಟ್ಟು ತೀರೋಯ್ತು ಆಗ್ಲೇನೆ. ಇವಾಗ ಇದ್ದಿದ್ರೆ ಒಂದು 21 ವರ್ಷ ಇರ್ತಾ ಇತ್ತು ಪಾಪುಗೆ. ಎರಡನೇ ಮಗುಂಗೆ 18 ವರ್ಷ.
ಏಯ್, ಅವೆಲ್ಲಾನು ಯಾಕೆ ಅವೆಲ್ಲಾನು ಕೇಳಿದ್ರ ನಿನ್ನ? ಮೂರ್ ಮಕ್ಳ ಅಂತ ಕೇಳಿದ್ರ ನಿನ್ನ?
ಅಂದ್ರೆ ಏನ್ ಗೊತ್ತಾ, ವಯಸ್ಸು ಬಯಲಾಗುತ್ತೆ,
ಹಿಂಗೇನಿಲ್ಲವ. 45ನೇ ಹೇಳಿಕೆ ಇರೋ ಏಜ್ ಎಲ್ಲಿಗೆ ಹೋಯ್ತತೆ?
ವಯಸ್ಸು ಬಯಲಾಗುತ್ತೆ ಅಂತ ಸುಳ್ಳು ಹೇಳ್ತವ್ರೆ.
ಅಯ್ಯೋ
ಆಂಟಿಗೆ ಮದುವೆದಾಗ 23 ವರ್ಷ, ಮದುವೆ 22 23 ಐತೆ. ದೊಡ್ಡ ಮಗುಂಗೆ ಒಂದು 20 ವರ್ಷ 21 ವರ್ಷ. ಅಲ್ಲಿಗೆ ನೀವೇ ಕೌಂಟ್ ಮಾಡಿ, 23 ಸಾರಿ 43 42 ಆಗಿದೆ.
ಬಿಡು, 43 ವರ್ಷ ಆದ್ರೆ ಏನಾಗ್ಬೇಕು ನನಗೆ? ಆಗ್ಲಿ ಬಿಡು, 43 ವರ್ಷ ಆದ್ರೆ ಏನು ಅಂತ.
ಇಲ್ಲ ಫ್ರೆಂಡ್ಸ್, ನನಗೇನೋ ಚಿಕ್ಕೋರು, ಸುಮ್ಮನೆ ಕಾಮಿಡಿಗೆ ಆಂಟಿ ಆಂಟಿ ಅಂತ ಕರಿತೀನಿ.
ಇಲ್ಲ ಇಲ್ಲ, 43 ವರ್ಷವೇ ಆಗ್ಲಿ ಬಿಡು.
ಎಷ್ಟು ವರ್ಷ ಹೇಳಿ ಹೇಳಿ,
ನಂಗೆ ಗೊತ್ತಿಲ್ಲ ಕಣವ್ವ, ನಮಗೆಲ್ಲ ಗೊತ್ತಿಲ್ಲ.
ಎಷ್ಟೊಂದು ಬಿಡಿ ಆಯಿತು.
ಅಯ್ಯೋ
ಆಂಟಿಗೆ ಇನ್ನು ಇವಾಗ 34 33 ಅಷ್ಟೇ, ನನಗಿಂತ ಒಂದು 2-3 ವರ್ಷ ದೊಡ್ಡವರು ಅಷ್ಟೆ ಅಲ್ವಾ?
ಅಯ್, 50 ಆಗ್ಲಿ ನಡಿ. ಈಗ ಏಜ್ ಕಟ್ಕೊಂಡೆ ಏನ್ ಕೊಡಿಸ್ತೀಯ? ಏಜ್ ಮೇಲೆ ದುಡ್ಡು ಕೊಡಿಸ್ತೀಯ? ಆ
ಅರ್ಧ ವಯಸ್ಸಾಯ್ತು ಅಂತ ಅಂದ್ಬಿಟ್ಟು ದುಡ್ಡು ಮಾಡಿಸ್ಬೇಕು ದುಡ್ಡು ಮಾಡಿಸ್ಬೇಕು, 60 ವರ್ಷ ಆಯಿತು ನನಗೆ ಅಂತಿದ್ರು.
ಅಯ್ಯೋ ಬೇಡ ನಡಿಯೋ, ಅನ್ಯಾಯ ದುಡ್ಡು ಬೇಡ, ಕಷ್ಟಪಟ್ಟು ಗೇಯ್ಕೊಂತೀನಿ ನಾನು.
ದುಡ್ಡಿಗೋಸ್ಕರ ವಯಸ್ಸಾಯ್ತು ಅಂತ ಹೇಳ್ತಾರೆ. ಹಿಂಗೆ ಹೇಳ್ಕೊಳ್ಳೋದಾದ್ರೆ ಇನ್ನುವೇ 36 37 ಅಂತ ಹೇಳ್ತಾರೆ.
ಇಲ್ಲ ಫ್ರೆಂಡ್ಸ್, ನಮಗೇನು ಬೇಡ. ಕೊಡೋಂಥ ಕಾಲಕ್ಕೆ ತಿನ್ನೋಂಥ ಕಾಲಕ್ಕೆ ಗೌರ್ಮೆಂಟ್ ದುಡ್ಡು ತಿನ್ನೋಣ. ಈಗ ಸದ್ಯಕ್ಕೆ ಶಕ್ತಿ ಐತೆ, ಕೈ ಕಾಲು ಬಂದಾಗ್ಯಾವೆ, ಗೇಯ್ಕೊಂಡ್ ತಿಂತೀವಿ ಅಷ್ಟೇ.
ಸುಳ್ಳು ಹೇಳ್ತೀರಾ, ಸುಳ್ಳು ಹೇಳ್ತೀರಾ ಅವತ್ತು ಹೇಳ್ಬಿಟ್ಟು ಬೇಡವಾ?
ಇಲ್ಲ ಬೇಡ ಬೇಡ ಬೇಡ, ಹಂಗ ಬೇಡ. ಗೌರ್ಮೆಂಟ್ ದುಡ್ಡು ತಿನ್ಲೇಬೇಕು ಅಂದ್ರೆ ತಿಂತೀವಿ.
ನಮ್ಮ ಆಂಟಿಗೆ ಸುಳ್ಳು ಯಾಕೆ ಹೇಳ್ಬೇಕು? 18 ವರ್ಷ
ಇಲ್ಲ, 12 ವರ್ಷ. ಅದೇ ಸುಳ್ಳು ನಡಿ, ಏಜ್ ಕಟ್ಕೊಂಡು ಈಗ.
ಎಷ್ಟೇ ಆಗ್ಲಿ ಬಿಡಿ, ನಡ್ರಿ ಹೋಗೋಣ. ಇಷ್ಟು ಸಣ್ಣ ಗಿಡ ಇತ್ತು ಅಲ್ವಾ?
ಚೆನ್ನಾಯ್ತು ನೋಡು, ಕರಿ ಕಲ್ಲಂಗಡಿ ಹಣ್ಣು
ಹ್ಞೂ,
ನೋಡು.
ಇನ್ನೊಂದು ತಿಂಗಳು ಹೋಗ್ಬೇಕು ಬಿಡಿ. ಇವು ಮುರಿದ್ಗಿರ್ದು ಹಾಕಿರ್ ಬಿಡಿ ಆಂಟಿ.
ಅಲ್ಲಿ ಮೂರು ರೀತಿ ಎಲ್ಲ ಎಷ್ಟು ಚೆನ್ನಾಗೈತೆ. ಮುತ್ತು ಕೊಡಂಗೈತೆ, ಮುತ್ತು ಕೊಡಂಗೈತೆ.
ನಾನು ಒಂದು ಬಿಟ್ಟೈತೆ ಸಣ್ಣವು ಅಂದ್ಕೊಂಡಿದ್ದೆ.
ಇಲ್ಲ, ಚೆನ್ನಾಗಿ ತಿನ್ನಿಬಾರ್ದು ಪಾಪ. ಇದ್ರೆ ಕೇಳಿಸ್ಕೊಂಡು ತಿನ್ಬೋದು ಅಲ್ವಾ?
ಹ್ಞೂ,
ಚೆನ್ನಾಗೈತೊಳೆ, ಒಳ್ಳೆ ದುಡ್ಡು ಸಿಗ್ತೀರಿ.
ಅಲ್ಲಿ ನೋಡಿ ಎಷ್ಟು ಬಿಟ್ಟವೆ.
ಬ್ಯಾಸ್ಗಿಗೆ ಅಲ್ವಾ, ಒಳ್ಳೆ ರೇಟು.
ಮಾಡಿದ್ರೆ ಹಿಂಗೆ ಮಾಡ್ಬೇಕು ಕಷ್ಟಪಟ್ಟು ಮಾಡಿದರೆ.
ಸೊ ಸ್ವಲ್ಪ ಮಾಡಿದ್ರೆ ಏನೂ ವರ್ಕ್ ಆಗಲ್ಲ.
ಖರ್ಚು ನೋಡಕ್ ಹೋಗ್ಬಾರ್ದು, ಕಷ್ಟಪಟ್ಟು ಮಾಡಬೇಕು, ಆಮೇಲೆ ಸಿಗುತ್ತೆ. ಇದು ಬ್ಯಾಸ್ಗಿಗೆ ಬರುತ್ತಲ್ಲ, ಒಳ್ಳೆ ರೇಟ್ ಸಿಗುತ್ತೆ ನೋಡಿ. ತಂಗಿ ಸಸಿ ಚೆನ್ನಾದ ನೋಡಿ, ತಂಗಿ ಸಸಿ ಚೆನ್ನಾದ.
ಅದಕ್ಕೆ ಮತ್ತೆ ಬೇಸಿಗೆಗೆ ಬರಲಿ ಅಂತಲೇ ಐಡಿಯಾ ಹಾಕಿರೋದು. ಟೊಮೆಟೊ ಹಣ್ಣು ಕುಯ್ಕೊಂಡು ಹೋಗ್ಬೇಕಾದ್ರೆ ಹಾಗೇನೆ ದಾರಿನಲ್ಲಿ ಬೀನ್ಸ್ ಹಾಕಿದ್ರು. ಅವರು ಓನರ್ ಅಲ್ಲೇ ಇದ್ದರು, ಬನ್ನಿ ಕುಯ್ಕೊಂಡು ಹೋಗಿರಂತೆ ಅಂದ್ಬಿಟ್ಟು ಕರೆದ್ರು. ಹಾಗಾಗಿ ಇಲ್ಲಿ ಕುಯ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಲೇಬರ್ಸ್ ಎಲ್ಲ ಕೂದು ಚೀಲ ಮಾಡ್ಬಿಟ್ಟು ಹೋಗಿದ್ರು. ಸೊ ಎಷ್ಟಾಯ್ತು ಅಷ್ಟು ಹುಡಿಕಳಿ ಅಂತಂದ್ರು. ಹಾಗಾಗಿ ಆಂಟಿ ಹುಡಿಕೊಂಡು ಕುಯ್ಕೋತಾ ಇದ್ದಾರೆ. ನಡ್ಕೊಂಡು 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 ಸೊಪ್ಪು ಆಡ್ಮರಿ ಅಂದಂಗೆ, ಸೊಪ್ಪನ್ನ ಆಡ್ಮರಿ ಅಂದಂಗೆ.
ಎಲ್ಲಿ ಹೋಯ್ತೀಯ?
ಎಲ್ಲಿ
ಬಾ ಕುಯ್ಕೆತ್ನಿ.
ನಮ್ಮ ಆಂಟಿ ನೋಡಿ ಫ್ರೆಂಡ್ಸ್ ಎಷ್ಟು ಹೆಲ್ಪ್ ಮಾಡ್ತಾರೆ. ನಿಂತ್ಕೊ ಬಾ ನೀನು, ನಾನು ನೀನು ಕುತ್ಕೊ ಬಾ, ನಾನು ಕುಯ್ ಕೊಡ್ತೀನಿ ಅಂತ ಇದ್ದಾರೆ.
ಕುಯ್ಕೆತ್ತೀನಿ ಕ್ವಾ.
ಇಂಥ ಆಂಟಿ ಎಲ್ಲಿ ಸಿಗ್ತಾರೆ?
ಚೆನ್ನಾಗೈತೆ, ಖುಷಿ ಚೆನ್ನಾಗಿಲ್ಲ ಸಂಜು.
ತಿನ್ನಿ.
ತಿಂತಾ ಇದ್ರೆ ತಿನ್ನೋಣ ತಿನ್ನೋಣ ಅಂತೈತೆ ಅಲ್ವಾ?
ಇಲ್ಲೇ ಬಾ, ಇಲ್ಲೇ ಹಿರಿಯತಿಗೆ ಹತ್ತಿರಕ್ಕೆ ಬರ್ರಿ ಅಂತ ತಿನ್ಕೊಂಡು ಕುತ್ಕೊಳ್ಳಿ.
ತರಕಾರಿ ಪರ್ಕಂದು ಹಣ್ಣು ಹಪ್ಳ ತಿನ್ಕೊಂಡು ಚೊಟ್ಟು ತರಕಾರಿ ತಿನ್ಕೊಂಡು ಕಾಲ ಮಾಡೋದತ್ತಿ.
ಹಾಂ,
ಅನ್ನೇನು ಮಾಡೋದು?
ಏನು ಮಾಡಬೇಡಿ, ಇದೇ ಫಸ್ಟ್ ಅಂತ ಕೂದಿರೋದು.
ಜಾಸ್ತಿ ಫಸಲು ಬಿಟ್ಟಿಲ್ಲ ಅಲ್ವಾ?
ಹ್ಞೂ,
ಹಾಯ್ ಫ್ರೆಂಡ್ಸ್, ತೋಟದ ಹತ್ರ ಹೋಗಿದ್ದು, ಯಾರೋ ಚೊಟ್ಟು ಟಮಟೆ ಹಣ್ಣು ಕುಯ್ಕೊಂಡು ಹೋಗಿ ಬರ್ಲಿ ಅಂದಿದ್ರು, ಕುಯ್ಕೆ ಬಂದಿದ್ದೀವಿ. ಸ್ವಲ್ಪ ಸ್ವಲ್ಪ ತಾಳನ ಅಂದರೆ ಸಂಜು ನೀನೇ ಹಂಚು ಅಂತ ಹೇಳ್ತಿದ್ದಾಳೆ. ಅದಕ್ಕೆ ನೀನೇ ಕೊಡು, ನೀನು ಹಸಿ ಕೊಡು, ನೀನೇ ಒಂದ್ಸತಿ ಹಂಚ್ಬಿಡು ಅಂತ.
ನಾನು ಹಂಚಲ್ಲ, ನೀವೇ ಹಂಚ್ಬೇಕು.
ಒಂದ್ಸತಿ ಹುಣ್ಸೆಕಾಯಿ, ಗುಳಕಾಯಿ, ಹಳಸಿಕಾಯಿ, ಅವರೆಕಾಯಿ ಇವೆಲ್ಲ ಹಂಚ್ಕೊಂಡಿದೀವಿ. ಈಗ ಚೊಟ್ಟು ಟಮಟೆ ಹಣ್ಣು ನೋಡಿ ಫ್ರೆಂಡ್ಸ್, ಹಂಚೋದ್ರಲ್ಲಿ ನನಗೆ ಬರಲ್ಲ, ಆದರೂ ಕಳಿಸಲ್ಲ ಬೇಗ ಹಂಚ್ಲಿಲ್ಲ ಅಂದರೆ, ಅದಕ್ಕೆ ಹಂಚ್ತಾ ಇದೀನಿ. ನೋಡಿ ನಮ್ಮ ತೋಟದ ಹತ್ರ ಏನೇನು ಸಿಗುತ್ತೆ. ಚೊಟ್ಟು ಅವ್ರು ಸ್ವಲ್ಪ ಸ್ವಲ್ಪ ಗೆಡ್ಡೆಲ್ಲ ಕುಯ್ಕೇಳಿ ಅಂದರು, ನಾನು ಚೆನ್ನಾಗೇ ಕುಯ್ದಿದ್ದೀನಿ ಫ್ರೆಂಡ್ಸ್. ಅಷ್ಟೇ ಅಂದರು ನೋಡಿ ಎಷ್ಟೊಂದಾಗ ಚಪಾತಿ ಮಾಡ್ತೀವಿ, ಸಾಕು ನಿಂಗೆ ಅಷ್ಟೇ.
ನೋಡಿ ಅನ್ಯಾಯ ನೋಡಿ, ಅನ್ಯಾಯಗಾತಿ ಅನ್ಯಾಯಗಾತಿ ಅನ್ಯಾಯ ನೋಡಿ.
ನೋಡಿ ಫ್ರೆಂಡ್ಸ್, ಹಂಗಲ್ಲ ಇಲ್ಲ ಫ್ರೆಂಡ್ಸ್, ಹಾಕ್ತೀನಿ, ಬಗ್ಗಕ್ಕಾಗ್ಲಿಲ್ಲ ಅದಕ್ಕೆ ದೂಕ್ತೆ ನೋಡು.
ಹ್ಞೂ ಹ್ಞೂ, ಸರಿ ಆಯಿತು.
ಸರಿ ಆಯ್ತಾ? ತಳವ ಇಲ್ಲಿ ಜಾಸ್ತಿ
ಜಾಸ್ತಿ ಆಗಿ ಅರ್ಧ ಅರ್ಧ ಆಂಟಿ ಮುರಿ ಬಿಡಿ ತೆಗಿ ಆಂಟಿ.
ಜಾಸ್ತಿ ಆಗಿದೆ ಟೊಮಾಟೊ ಟೊಮಾಟೊ I
tomato ತಾಳಿ.
ತಡಿ, ಇಲ್ಲ ನಂದು ಅವಲ್ಲ ಹಾಕ್ಯಬಾರ್ದ.
ಹ್ಞೂ, ಹೆಂಗಾರಾಗ್ಲಿ ನುಗ್ಗಿತೀನಿ ಕಣಪ್ಪ ಈ ಕಡೆಗೆ ತಗೊಂಡು ತಾಬಿಡ್ತಾರ ಆಮೇಲೆ.
ನಾನು ದಪ್ಪ ದಪ್ಪ ಕೂದ್ನಿ, ಸಣ್ಣ ಕೂದಿದ್ದಿ ಕಣಮ್ಮ. ನಾನು ತಳ್ದವು ಹೆಂಗಾರೆ.
ತಳದವೆ, ಸಣ್ಣ ಇರೋದು.
ಇಲ್ಲ.
ಓ, ಸುಮ್ಮನಿರಿ.
ನಾನು ಕಾಯಿ ಹಣ್ಣು ಕೂದಿದ್ದೀನಿ.
ನಾವು ದಪ್ಪನೂ ಕೂದಿ.
ನಾನು ಲೆಕ್ಕ ಹಾಕಕ್ಕಲ್ಲ, ಹಂಗೆ ದೂಕ್ತೀನಿ.
ದಪ್ಪ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಅವ್ರ ಕಡೆಗೆ.
ಇದನ್ನೇ ತಗೋ, ಆಯ್ತಾ?
ನಂಗೆ ಇದು ಕಡೆನೇ ಕೊಡಿ. ಆ ಕಡೆದ ಇದನ್ನೇ ತಗೋ ಅಂದ್ಬಿಟ್ರೆ, ಹಾಂ, ಇದನ್ನೇ ತಗೋ ಅಂದರೆ ಸಣ್ಣವನೇಯ ದಪ್ಪ ತಗೋ ಅಂತ ಅವ್ರೇ ಅಂತ ತಿಳ್ಕೊತೀನಿ ಅಂತ.
ಯಾವ ಕಡೆದ? ಇಲ್ಲ ಕಣವ. ಅದಕ್ಕೆ ಫ್ರೆಂಡ್ಸ್ ನಾನು ಹಂಚಲ್ಲ ಅನ್ನೋದು ಅದಕ್ಕೆ ಫ್ರೆಂಡ್ಸ್.
ಇದನ್ನೇ ಕೊಡಿ ಫ್ರೆಂಡ್ಸ್ ನನಗೆ.
ನೋಡಿ ಫ್ರೆಂಡ್ಸ್, ನೋಡು.
ಬೇಡ, ನಾನು ಹಾಕಿರೋ ಸರಿ, ನಾನು ಬೇಡ.
ತಗೋ. ಯಾವ ತಾತಿ ತಗೋ. ತಗೋ.
ನೋಡಿ ಫ್ರೆಂಡ್ಸ್, ನಮ್ಮ ಶಾಂತ ಆಂಟಿನ.
ಹಣ್ಣಾಗಿ ನಮ್ಮಲ್ಲಿ ಫ್ರಿಜ್ ಇಲ್ಲ ಫ್ರೆಂಡ್ಸ್, ಫ್ರಿಜ್ ಇಲ್ಲ, ಅದಕ್ಕೆ ಹಣ್ಣಾಗಿರೋ ಹಣ್ಣಾಗಿರೋ ಕೊಡ್ತಾ ಇದ್ದೀನಿ. ಕಾಯಿ ಆದರೆ ಒಂದು ಸ್ವಲ್ಪ ಜಾಸ್ತಿ ದಿವಸ ಹಿಡ್ಕೊಂಡು ತಿನ್ಬೋದ ಅದಕ್ಕೆ.
ಆಯ್ತು ಬಿಡವ, ನೂಕವ ಈ ಕಡೆಗೆ.
ಅಕ್ಕ ಬರ್ತೀನಿ, ಮನೆ ಕಡೆ ಜೋಪಾನ, ಮಕ್ಳು ಮಾರಿ ಜೋಪಾನ. ಬರ್ಲಾ?
ಹಾಂ, ಯಾವಾಗ ಬರ್ತೀರ ಮತ್ತೆ?
ಬರ್ತೀನಿ ನೋಡೋಣ, ಇನ್ನೊಂದು ವಾರ ಇದ್ಬಿಟ್ಟು.
ಒಂದು ವಾರಕ್ಕೆ ಬರ್ತೀರಾ?
ಏಕೆ ಒಂದು ತಿಂಗಳಿರ್ಲಾ?
ಒಂದು 2 ತಿಂಗಳು ಬಿಟ್ಕೊಂಡು ಬಾವಾಗ ಏನು ವಾರ ವಾರಕ್ಕೂ ಬರ್ತೀರಾ?
ಜೋಪಾನ ಮನೆ ಕಡೆ, ಊರೆಲ್ಲ ಜೋಪಾನ, ಊರಲ್ಲೆಲ್ಲ ಚೆನ್ನಾಗಿ ನೋಡ್ಕೊ.
ಹಾಂ, ಆಯಿತು.
ಬರ್ತೀನಿ, ಬಾಯ್.
ಹಾಂ, ಸರಿ. ಹ್ಞೂ, ಬಾಯ್. ಬರಬೇಡಿ ಮತ್ತೆ, 2 ತಿಂಗಳು ಬಿಡ್ಕೊಂಬನ್ನಿ.